ರಾಜು ತಾಳಿಕೋಟಿ ತಾಳಿಕೋಟಿ ಅವ್ರದ್ದು ಹೇಳ್ತಿಲ್ಲ.
ಯಾರು?
ರಾಜು ತಾಳಿಕೋಟಿ ಅವ್ರದ್ದು.
ಹೇ ಹೇಳ್ತೀನಲ್ಲ.
ಅವ್ರ ಡೈಲಾಗ್ ಹೇಳ, ಅವ್ರ ಅವ್ರ ದನಿ ಅವ್ರ ದನಿ ಮಾಡಿ ಹೇಳಬೇಕು.
ಹ್ಞೂ
ಹಾ ಹೇಳು,
ಸೊ ಬಂದ್ ಮಾಡೋಣ ಮೊಬೈಲ್ ಸಾಕ?
ಡೈಲಾಗ್ ಹೇಳಲಿ
ಹೇಳಿಲ್ಲ ಅನ್ನ ಇನ್ನ.
ಹೇಳು.
ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು, ಎದ್ದೇಳೋ ಭಾರತೀಯ. ಎದ್ದು ಬಿಟ್ರು ನೋನು ತಿಪ್ಪ್ಯಾಗ ನಾಯಿ ಕುಡಿ ಎದ್ದಂಗ ಬುದು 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 ಅನ್ನಂಗ. ಇಂತಿಂಥ ನನ್ನ ಮಕ್ಕಳೇ ಎದ್ದೇಳ್ತಾರ ತಾ ಬುದ್ಧಿವಂತ ಮತ್ತೆ ಇನ್ಫಾರ್ಮೇಶನ್ ಸಿಕ್ಕಿತ್ತಂದ್ರೆ ಬಿಡ್ರು ನಿಮ್ಮವ್ರು ಖತರ್ನಾಕ್ ನನ್ನ ಮಕ್ಕಳೇ ಅಂತ ಹೇಳ್ತಿದ್ರಂತ. ರಾಮನೂ ನೀನೇ, ರಹೀಮನೂ ನೀನೇ, ಈ ಜಗದ ಒಡೆಯನೂ ನೀನೇ, ನಿನಗೆ ತಕೋ ಸ್ವಂತದ ಮನೆ ಮನೆ ಎಂಬ ಮಜೀದೊಡೆದರು ನೀ ಸಾಯಲಿಲ್ಲ, ಪುನಃ ಮಂದಿರ ಕಟ್ಟಿಸಿದ್ರು ನಿನಗೆ ಮರುಹುಟ್ಟು ಅನ್ನೋದಿಲ್ಲ. ಯಾಕಂದ್ರೆ ನೀನೊಬ್ಬ ಅಂತ್ಯ ಆದಿ. ಹೋಲ್ಬಿಡ್ರಿ ನಾವು ರಾಜಣ್ಣನ ವಿಷಯ ಇದು ಆದ್ಯಾಗರ ಯಾಕೆ ಬೇಕಪ್ಪ?
ಭಾರಿ ಹೇಳಿದ್ನಿ, ಭಾರಿ ಹೇಳಿದಿ.
ಯವ್ವ
ಮತ್ತೆ ಯಾವ ಪಿಕ್ಚರ್ ನೋಡಿಲೆ ಚಲೋ?
ಬರೀ ಇವನ ಮಾಡ್ಲಿ ಏನು ಬೆಳ್ತಾನ ನಿನಗೆ? ಅವ್ನು ನೋಡಿ ಏನು, ಇವ್ ನೋಡಿ ಏನು,
ಅಲ್ಲ ಅಲ್ಲ ಅಲ್ಲ, ಮತ್ತೆ ನಿನಗೆ ಹೊರ ಕನ್ಯೆ ನೋಡ್ಬೇಕಲ್ಲ, ಕನ್ಯೆ.
ಇದು ನೋಡಿ ಮೈ ಮಯೂರಿ ಮಯೂರಿ ಮೈ ಹ್ಞೂ ಅಣ್ಣವ್ರು ಮಾಡಿದ್ರೆ ಮಯೂರ, ಅದನ್ನ ನಾ ಮಾಡಿದ್ರೆ ಹ್ಞೂ
ಆ ಮಯೂರ ಮಯೂರ ಆ ಪಿಚ್ ಮಯೂರೇನು? ಅದ್ರಾಗ ಮಯೂರನ ಆ ತೇರಿ ಕಟ್ಟಿರ್ತಾರಲ್ಲ, ಅದನ್ನ ಲಾಸ್ಟ್ ಸೀನ್ ಅದನ್ನ ಮಾಡಿ ತೋರಿಸ್ಲಿ.
ಹ್ಞೂ ಹ್ಞೂ
ಹಾಂ ಮಾಡ್ತೀಯ ಅದನ್ನ? ಹಾಂ ಮಾಡು.
ಮಾಮ ಮತ್ತು ಕಲ್ಲಿನ ರಥ ಬೇಕಲ್ಲ ಈಗ.
ಓ ಕಲ್ಲಿನ ರಥ ಬೇಕನ? ನಾನ ಕಲ್ಲಿನ ರಥ ಅಂತ ತಿಳ್ಕೊ.
ಹಾಗೆ ಮತ್ತು ಅವು ಎಲ್ಲದಾವು?
ಯಾಕ ಏನು
ಗಂಟಿ ಗಂಟಿ ತೇರಿ ಗಂಟಿರ್ತಾವಿಲ್ಲ.
ಗಂಟೆ ಅದಾವ ಅಂತ ತಿಳ್ಕೊ.
ಹಾಂ ಮತ್ತು ಅಕ್ಕಿ ಬೇಕು ಬೇಕಲ್ವ ಮಯೂರನ ತಾಯಿ.
ಯಾರು? ಓ ಹೌದಲ್ಲ, ಆಕಿನೂ ನಾನ ಅಂತ ತಿಳ್ಕೊಲೆ.
ಹಾಗೆ ರವು ಸಣ್ಣ ಮೀಸಿ ಬಂದಿರ್ತಾವನು.
ಹಾ ಹಂಗಲ್ಲೇ ತಿಳ್ಕೊ, ಬರೇ ತಿಳ್ಕೊ ಮಾಡು.
ಮಾಮ ಇವು ಎರಡು ಏನು?
ಹಾ ಕೈ
ನಾನು ಲೆಗ್ ಪೀಸ್ ಅನ್ನೇನು? ಕೈ ಕರೆ ಮಾಮ, ಕೈಗೆ ಕಟ್ಟಿದ್ದೇನು?
ಏನು
ಸೊಳಪ್ಳಿ
ಸೊಳಪಳಿ ಸರಪಳಿ ಸರಪಳಿ
ಸುಮ್ಮ ಹಂಗ ತೊಳಕೋ.
ತೊಳ್ಕೊ ಅಲ್ಲ ತಿಳ್ಕೊ. ಹಾ ಹೇಳು.
ಮಾತಾಡಮ್ಮ, ಮಾತಾಡು, ಮಾತಾಡಮ್ಮ, ಮಾತಾಡು. ಏ ಮಾತಾಡ, ಸೊಳೆ ಪುಳಿ ಜಾಗ ಮಾತಾಡ, ನಿನ್ನ ಹಣ ಎತ್ತಲಿ ಮಾತಾಡ. ಏ ಯವ್ವ,
ತಳಗೆ ಯಾಕೆ ಕುಂತಿಲೇ?
ಮತ್ತೆ ಮಯೂರ್ ನಾವು ಮಾತಾಡಲಿಲ್ಲ ಅಂದ್ರೆ ಮಯೂರ್ ಒಬ್ಬನ ಹೊಯ್ಕೋಬೇಕ ಏನು ಬೆಳತಾನ ಇಲ್ಲಿ.
ಓ ಹೌದಲ್ಲ, ನಾ ತಾಯಿ ಎಲ್ಲ ಮಾತಾಡ್ಬೇಕಲ್ಲ ಈಗ. ಹಾಂ ಬಲ್ಲೆ, ಹಂಗ್ಯಾಕೆ ಮಾಡ್ಲಿ?
ಸೈನಿಕರು ಸರಿಸಿದೆ.
ಆ ನಮನಿ ಅಯ್ಯೋ.
ಹ್ಮ್
ಹಾ ಮಗು ಮಯೂರ.
ದೌಡ್ ಬೋಲಮ್ಮ.
ಹೇ ಮಯೂರ ಹಿಂದಿ ಒಳಗೆ ಮಾತಾಡ್ತಾನ ಅಲ್ಲೇ.
ಹಿಂದಿ ಬಂತಾನೆ, ಸಾರಿ ಕನ್ನಡ.
ಹಾ ಮಗು ಮಯೂರ,
ಅಮ್ಮ
ಮಗು ಮಯೂರ,
ಅಮ್ಮ
ನಿನಗೆ ವಜ್ರ ಖಚಿತವಾದ ಕಿರೀಟ ಬೇಡವೇ?
ಬೇಡಮ್ಮ, ಥಂಡಿ ಚಾಲು ಆತು, ಒಂದು ಮಂಕಿ ಕ್ಯಾಪ್ ಆದ್ರೆ ಸಾಕಮ್ಮ.
ಮಗು Mayura.
Please tell me mummy.
ಹೇ ಮಯೂರ್ ಅಂತ ಇಂಗ್ಲೀಷ್ ಮಾತಾಡ್ತಾಳಲ್ಲೇ.
Sorry, English ಬಂತಲ್ಲ, ಕನ್ನಡ.
ಮಗು ಮಯೂರ, ನಿನಗೆ ವಜ್ರ ಖಚಿತವಾದ ಸಿಂಹಾಸನ ಬೇಡವೇ?
ಅಮ್ಮ ನನಗೆ ಸಿಂಹಾಸನ ಬೇಡ, ನನಗೊಂದು ಕೆಬ್ಬಣ ಕುರ್ಚಿ ಆದ್ರೆ ಸಾಕಮ್ಮ. ಸಿಂಹಾಸನ ಕೊಣೋದು, ಸಿಂಹಾಸನ ಅಲ್ಲ.
ಅದ ಸಿಂಹಾಸನ.
ಹ್ಮ್, ಒಂದು ಕೆಬ್ಬಣ ಕುರ್ಚಿ ಆದ್ರೆ ಸಾಕಮ್ಮ.
ಮಗು ಮಯೂರ.
ಚಪ್ಪಮ್ಮ ಚಪ್ಪು ಏ ಅಂಕ್ಯ ತೀಸ್ಕೊಂಡ್ರ.
ಹೇ ಹೇ ಈ ಭಾಷೆ ಬರ್ತಾವಲ್ಲೇ ಮಗು.
ಕನ್ನಡ ಅಲ್ಲ, ಪ್ಯೂರ್ ಕನ್ನಡ ಮಾತಾಡ್ತೀನಿ ನೋಡಮ್ಮ.
ಪ್ಯೂರ್ ಕನ್ನಡ ಪ್ಯೂರ್. ಮಗು ಮಯೂರ
ಹೇಳಬೇ ಯವ್ವ, ಶರಣ ಹೇಳ
ಬಾರಿ ಐತೆ. ಮಗು ಮಯೂರ, ನಿನಗೆ ತಿನ್ನುಣ್ಣಲು ಹಣ್ಣು ಹಂಪಲುಗಳು ಬೇಡವೇ?
ಯವ್ವ. ಅಂತ ಕೆಟ್ಟ ಚಟ ಇಲ್ಲವ್ವ ನನಗೆ, ಅವೆಲ್ಲ ನಿನಗೆ.
ಹ
ನನಗೆ ಸಿಂಗಲ್ ಆಮ್ಲೆಟ್ ಆದ್ರೆ ಸಾಕಮ್ಮ. ಅಮ್ಮ ಅಮ್ಮ
ಏ ಎದಕ್ ಬಂದಿಲ್ಲ?
ಊರು ಪೆಚ್ಚ ಗಂಟಿ ಹೊಡೆಯವಿದ್ನೀಗ ನಾ.
ಬಾರಿ ಬಾರಿ ಶ್ರೀಮಂತದಾನು,
ಭಾರಿ ಶ್ರೀಮಂತ
ಭಾರಿ ಶ್ರೀಮಂತ. ಎಂತ ಶ್ರೀಮಂತ?
ಭಾರಿ ದೊಡ್ಡ ಭಾಳ ದೊಡ್ಡ ಶ್ರೀಮಂತ,
ಆ ಗರ್ಭ ಶ್ರೀಮಂತ.
ಅಲ್ಲ ಅಲ್ಲ ಅಲ್ಲ, ನಾ
ಅಗರ್ಭ ಶ್ರೀಮಂತ.
ಮತ್ತೇನು?
ನಾ ಈ ಗರ್ಭದ ಶ್ರೀಮಂತ.
ಹೇ, ಅದೇನದು ಈ ಗರ್ಭ?
ತಂದೆ ತಾಯಿ ಗಳಿಸಿಟ್ಟು ತಿಂತಿರ್ತಾರಲ್ಲ, ಅದು ಆ ಗರ್ಭದ ಶ್ರೀಮಂತರು. ನಾ ಸ್ವಂತ ದಂಧ ಮಾಡ್ತೀನಿ ಆಗತ್ತೀನಿ, ನಾ ಈ ಗರ್ಭದ ಶ್ರೀಮಂತ.
ಥೂ ತು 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 ತು, ಏನದು ದಂಡ?
ಓ ಹಿಂಗಾಯ್ತನ?
ಏ ಎದಕ್ಕೆ ಏನ್ ತಿಳ್ಕೊಂಡಿನಿ?
ಏನದು ಅಸಹ್ಯ ಮಾತಾಡಿದ್ರ ನಂಗೆ?
ದುಡಿದಕ್ಕೆ ಏನಂತಾರ್ರಿ?
ದುಡಿಮೆ ಅಂತಾರ, ವ್ಯಾಪಾರ ಅಂತಾರ.
ನಾವು ನಾವು ದಂಧ ಅಂತೀವಿ.
ನಿಮಗೆ ಹಂಗೇನದು?
ಹಾಂ,
ಹ್ಮ್ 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 ಏನೇನದ ಇವನು?
ಹೇಳು.
ಮೂರು ಲಾಜ್ ಅದಾವನು,
ಮೂರು ಲಾಡ್ಜ್
ಆದ್ರೂ
ಮೂರು ಲಾಜ ಮೂರು ಟಾಕೀಸ್ ಅದಾವು.
ಆದ್ರೂ ಮಂದಿ ಮನೆ ಕಟ್ಟಿ ಮ್ಯಾಗ ಮಕ್ಕೊಂಡಿರ್ತೀನಿ.
ಹಾಂ, ಮೂರು ಟಾಕೀಸ್ ಅದಾವು.
ಚಲೋ ಅದಾವು.
ಎಲ್ಲ ಅಕ್ಕಿ ಗೋಡನಾಗ್ಯಾವ.
ಅಕ್ಕಿ ಗೋಡನಾಗ್ಯಾವ, ಇಲಿ ಗೋಡನಾಗ್ಯಾವ. ಹ್ಮ್
ಹ್ಞೂ ಅಂದ್ರೆ ಹ್ಞೂ ಅನ್ನು ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಮತ್ತು ಐವತ್ತು ಇವನು ಇದು ಅದಾವು,
ಏ
ಯಾವುದು
ಟಿಪ್ಪರ್ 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 ಅದಾವ ಐವತ್ತು.
ಏನಂತ ಹೇಳ ನೀನು?
ಟಿಪ್ಪರ್ ಅದಾವು,
ಹಾಂ,
ಒಂದಕ್ಕೂ ಟೈರ್ ಇಲ್ಲವ,
ನಲವತ್ತು ಜೆ ಸಿ ಬಿ ಅದಾವು,
ಜೆ ಸಿ ಬಿ.
ಅದು ಮುಂದಿನ ಹೊಲ್ಲ ಮುರಿದವು.
ನಲವತ್ತು. ಹ್ಞೂ ಅನ್ನಲ್ಲಿ
ಅಲ್ಲ
ಹ್ಮ್ ಮತ್ತೇನ ಏನ್ ಹೇಳಲ್ಲ, ಒಂದಿದ್ರು ಒಂದಿಲ್ಲ.
ಭಾರಿ ಅಗರ್ಭ ಶ್ರೀಮಂತ. ಯಾಕ?
ಅಯ್ಯ, ನನ್ನ ಹತ್ರ ಖಾರ ಕುಟ್ಟು ಮಿಷನ್ ಐತಿ.
ಏನ್ ಯಾರ ಹತ್ರ ಇರ್ಲಾರ್ದ ನಿನ್ನ ಹತ್ರ ಐತಿ, ಎಲ್ಲಾರ ಹತ್ರ ಇರ್ತತಿ,
ಏ ಇವನು ಬೇರೆ ಡಿಫ್ರೆಂಟ್ ಐತಿ.
ಎಲ್ಲಾರ ಹತ್ರ ಹೆಂಗಿರ್ತೈತಿ ಮಿಷನ್ ಖಾರ ಕುಟ್ಟು?
ಇದ್ದವ್ರ ಹತ್ರ ಇರ್ತತಿ.
ಎಲ್ಲಾರು ಓಣ್ಯಾಗಿರ್ತೈತೆ ನಿನ್ನ ಹಣ.
ಹ್ಮ್ ಎಲ್ಲಾರು ಓಣ್ಯಾಗ ಇರ್ತತಿ.
ಎಲ್ಲ ಮಿಷನ್ ಬೇರೆ ನಂದ,
ನಿಂದೇನು ಬ್ಯಾರೆ
ಎಲ್ಲದಕ್ಕೂ ಯಾಡಿರ್ತಾವಿಲ್ಲ ಅವು.
ಏನು?
ಹಾರಿ ನಂದಕ್ಕೆ ಹದಿನಾರು ನೂರು ಅದಾವು.
ಹಾ ಹಾ
ಹದಿನಾರು ನೂರ
ಎಲ್ಲೆಲ್ಲಿ ಫಿಕ್ಸ್ ಮಾಡಿ ಅವನ ಹದಿನಾರು ನೂರು ಹಾರಿ.
ಓಣ್ಯಾಗ ಪೂರಾ ಮಿಷನ್ ಹಾಕಿಸ್ಬಿಟ್ಟಿನ, ಬಟನ್ ಹೊಡೆದ್ರೆ ಸಾಕು ಸುರುನೆ.
ಐದು ನಿಮಿಷದ ಖಾರ ರೆಡಿ. ಖಾರ ಯಾವುದು, ಮೆಣಸಿಕಾಯಿ ಯಾವುದು, ಕುಟ್ಟವ್ರು ಯಾರು?
ಅದನ್ನ ಬಡಿಯೋರು ಯಾರು?
ವಿಚಿತ್ರ. ಮತ್ತು ಭಾರಿ ಒಳ್ಳೆ ಸಂಗೀತಗಾರ ನೀವು, ಭಾರಿ ಹಾಡ್ತಾನ ಬಾಯಿಲೆ,
ಇವ ಸಂಗೀತಗಾರ ಬಾಯಿಲೆ ಹಾಡ್ತಾನಲ್ಲ.
ಹ್ಮ್
ಭಾರಿ ಅದ್ಭುತ.
ಹ್ಮ್
ಏಯ್ ಒಂದ ಒಂದ್
ಬಿ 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 ಬಿ
she she she
ಹೇಳಿನಿಲ್ಲ, ಸುದ್ದು ಮಾಡ್ತೀನಿ.
ಹಾ ಹಾ
ಒಂದ್ ಹಾಡ ಹಾಡ್ಲಿ. ಆಕಿ ಕರಿಗೆ ಹಂಗ ಹಂಗ ಓಡಿ ಬಂದು ನೀನು ತಪ್ಕೋಬೇಕು.
ಚಂದಂತ ಹಾಡ್ಬೇಕಾ? ಹಾ,
ಹೌದಾ?
ಹಾ,
ನಾ ಓಡಿ ಬಂದು ತಪ್ಕೋಬೇಕು.
ಆಕಿ ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೋ.
ಓಡಿ ಓಡಿ ಬಂದು. ಹಾ.
ಆಕಿ ಹುರುಪೆಚ್ಚಾಗಿ ಬಂದು ಇಲ್ಲಿ ಕುಂತ್ಲಂದ್ರ ಬಿರಿಯಾನಿ खिचड़ी बिरयानी अलग है, दोनों का चावल।
ಮೊದ್ಲ ನೀ ಹಾಡ, ನಾ ಕುಂದಿರ್ತೀನಿ. बिरयानी अलग है, दोनों का चावल एक है। खिचड़ी बिरयानी अलग है, दोनों का चावल एक है।
अरे हिंदू छोड़ता है चुट्टू, मुसलमान छोड़ता है दाढ़ी। जुट्टू दाढ़ी अलग है, दोनों का बाल एक है। जुट्टू दाढ़ी
अलग है, दोनों का बाल एक है। दाढ़ी अलग है, दोनों का बाल एक है।
अरे हिंदू जाता है मंदिर को, मुसलमान जाता है मस्जिद को। मंदिर मस्जिद अलग है, लेकिन सबका मालिक एक है। मंदिर मस्जिद अलग है, सबका मालिक एक है।
मंदिर मस्जिद अलग है, मंदिर मस्जिद अलग है, सबका मालिक एक है।
दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। ಬಿಳಿ ಬಿಳಿ ಹಣೆ ಮ್ಯಾಲ ಕೆಂಪ ಕೆಂಪ ಕೈಗಳ, ಬಿಳಿ ಬಿಳಿ ಹಣೆ ಮ್ಯಾಲ ಕೆಂಪ ಕೆಂಪ ಕೈಗಳೇ.
तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त तू चीज बड़ी है।
ಅಕ್ಕ Virus Kolaveri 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 day.
ಆ ಮನಿಗೆ ಮನಿಯ ಮನಿಗೆ ಹೋಗಲ್ಯ.
Virus Kolaveri. अरे तू तो मेरे सामने है ಹೆಂಗಸು, ಮೈ ಹೂರೇ ತಾಳಿಕೋಟಿ ಕಾಪಿ ಹೊರಗಂಡಸು.
ಹಾ. ಅಯ್ಯಯ್ಯೋ ಗಂಡ್ಸು
ಹೆಂಗಸು ಗಂಡಸು ಅಲೆಗ ಹೈ, ಚೇಂಜ್ ಚೇಂಜ್ ಹೈ, दूसरा दूसरा है, ಬೇರೆ ಬೇರೆ ಹೈ, ಅಗಲ ಥೋ ಅಲಗ ಅಲಗ ಹೈ,
ಯಪ್ಪ, ಎಲ್ಲ ಒಂದ, ಎಲ್ಲ ಒಂದ.
ಎಲ್ಲ ಒಂದನು.
ಹಾ.
ಹೆಂಗಸು ಗಂಡಸು ಅಲಗ ಹೈ, ದೋನೋ ಕಾ ಬಚ್ಚ ಏಕ್ ಹೈ.
ಹೆಂಗಸು ಗಂಡಸು ಅಲಗ ಹೈ, ದೋನೋ ಕಾ ಬಚ್ಚಾ ಏಕ್ ಹೈ. ಹೆಂಗಸು ಗಂಡಸು ಅಲಗ ಹೈ, ದೋನೋ ಕಾ ಬಚ್ಚಾ ಏಕ್ ಹೈ. ಹೆಂಗಸು ಗಂಡಸು ಅಲಗ ಹೈ, ದೋನೋ ಕಾ ಬಚ್ಚಾ ಏಕ್ ಹೈ.
ನೀವು ಕರೆ ಮಾಡಿದ ಚಂದಾದಾರರು ಸವದತ್ತಿಗೆ ಹೋಗಿದ್ದಾರೆ. ಲೈನ್ ಹೋಲ್ಡ್ ಮಾಡ್ರಿ, ಇಲ್ಲ ಡೈರೆಕ್ಟ್ ಜಾತ್ರೆಗೆ ಸೀಸನ್ಗೆ ನಮ್ಮನ್ನು ಸಂಪರ್ಕಿಸಿ. ಕೃಪಯಾ ಜಾನ್ಸಿ. ಏನಂತ ಕೇಳ ಬರೀ.
ಮತ್ತ ಅಲ್ಲಿ ನಿಂದ್ರೆ ಮುಗಿಲ್ಲ ಅಂತ ಬಿಟ್ಟಿದೆ ಅಲ್ಲಿ. ಹೆಂಗೆ ಹಿಂಗೆ ಹೇಳಿದ್ರೆ ಹೆಂಗೆ ಹ್ಞೂ ಅಂತ ಅಲ್ಲಿ ಆಕಿ ಹೆಂಗ ಶುದ್ಧ ಆತಲ್ಲ ನಿಂದು.
ಮತ್ತೆ ಹೆಂಗೆ ಹೇಳಿ?
ಈ ವರ್ಷ ಆಗತ್ತ ಮದ್ವಿ ಇದೇ ನೋಡು.
ಇಲ್ಲಂದ್ರೆ ನೀ ಅದೇ ಅಲ್ಲ ಕಡೆ.
ಏನ್ ಮದುವೆ ಮಾಡ್ಕೊಳ?
ಯಾಕೆ
ನಮ್ಮ ಮದುವೆ ಮಾಡ್ಕೊಳ.
ಹೆಂಗ ಹೇಳೋದು ಇಲ್ಲ. ಏ ನೀನ
ಅಲ್ಲಿ ಇವನ
ಹಗಣಿಗಿತ್ತಿ ಹಬ್ಬ ಮಾಡಿದ್ರೆ ಮನೆಗಂಡು ಉಪವಾಸ ಇದ್ನಂತ. ಬೊಬ್ಬಣಿ ಹಳ ಬೊಬ್ಬಣಿ ಇಟ್ಟ್ಯಾ ಕುಣ್ಯಾಕ ಕೂತಿದ್ನೆ ಅವನ.
ಹ್ಮ್ ಹ್ಮ್.
ಮಾಮ ಆಕಿ ವಲ್ಲೆ ಅಂತ. ಮತ್ತೆ ನೀ ಯಾರ
ಎದಕ್ಕ
ಬ್ಯಾರೆ ಕನ್ನೆ ನೋಡಿ ಮದುವೆ ಮಾಡ್ತಿಲ್ಲ ನೀನು, ಬಾಳಿ ಭಾಳ ಅದ
ಇಲ್ಲೇ ಸುದ್ದ ಆಗಿಲ್ಲ, ಮತ್ತೆ ಅಲ್ಲೇನು ಸುದ್ದ ಆಗತ್ತಲೇ ನೀನು?
ನಡಿ.
ಅಂದ್ರೆ.